ಯಾವ ದೇಶವು ಅತಿ ಹೆಚ್ಚು ಪ್ರವಾಸಿಗರನ್ನು ಹೊಂದಿದೆ? Options: A France, B Germany, C Bharat, D Russia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಫ್ರಾನ್ಸ್. ಬಾಳೆಹಣ್ಣು ಯಾವ ದೇಶದ ರಾಷ್ಟ್ರೀಯ ಹಣ್ಣು? Options: A Malaysia, B Philippines, C Indonesia, D Cambodia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಂಬೋಡಿಯಾ. ಫಿಂಗರ್ ಪ್ರಿಂಟ್ಗಳನ್ನು ಮೊದಲು ಬಳಸಿದ ದೇಶ ಯಾವುದು? ಆಪ್ಷನ್ಸ್: ಎ ದಕ್ಷಿಣ Korea, B Russia, C Argentina, D Japan. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅರ್ಜೆಂಟೀನಾ. ಜಗತ್ತಿನಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿಯನ್ನು ಉತ್ಪಾದಿಸುವ ದೇಶ ಯಾವುದು? Options: A Bharat, B Philippines, C Indonesia, D Sri Lanka. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಫಿಲಿಪೈನ್ಸ್. ಟೇಬಲ್ ಟೆನ್ನಿಸ್ ಯಾವ ದೇಶದ ರಾಷ್ಟ್ರೀಯ ಆಟವಾಗಿದೆ? Options: A Bhutan, B Canada, C China, D Japan. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಯಾವ ಖಂಡವನ್ನು 1000 ಭಾಷೆಗಳ ನಾಡು ಎಂದು ಕರೆಯಲಾಗುತ್ತದೆ? Options: A Asia, B Europe, C Australia, D Africa. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಫ್ರಿಕಾ. ಯಾವ ದೇಶದಲ್ಲಿ 5 ಲಕ್ಷ ರೂಪಾಯಿ ನೋಟು ಚಲಾವಣೆಯಾಗಿದೆ? Options: A Kuwait, B Indonesia, C Myanmar, D Vietnam. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ವಿಯೆಟ್ನಾಂ. ಯಾವ ದೇಶವು ಯಾವುದೇ ಆದಾಯ ತೆರಿಗೆಯನ್ನು ಹೊಂದಿಲ್ಲ? Options: A Saudi Arabia, B Kuwait, C Malaysia, D Qatar.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕುವೈತ್. GST ಅನ್ನು ಮೊದಲು ಯಾವ ದೇಶದಲ್ಲಿ ಪರಿಚಯಿಸಲಾಯಿತು? Options A Bharat, B Canada, C Australia, D France. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಫ್ರಾನ್ಸ್. ವಿಶ್ವದ ಮೊದಲ ಪತ್ರಿಕೆಯನ್ನು ಆರಂಭಿಸಿದ ದೇಶ ಯಾವುದು? Options A German, B China, C Bharat, D Japan. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಜರ್ಮನ್. ಪ್ರಸಿದ್ಧ ಪಂಢರಪುರ ಯಾವ ನದಿಯ ದಂಡೆಯ ಮೇಲೆ ಕಂಡುಬರುತ್ತದೆ? ಆಪ್ಷನ್ಸ್ ಎ ಭೀಮಾ ನದಿ, ಬಿ ಮಹಾನದಿ, ಸಿ ತಪತಿ ನದಿ, ಡಿ ಕೃಷ್ಣಾ ನದಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಭೀಮಾ ನದಿ. ಕೃಷಿ ಸಂಶೋಧನಾ ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ? Options A Kolkata, B Delhi, C Gandhinagar, D Mumbai. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ದೆಹಲಿ. ತೆಂಗು ಸಂಶೋಧನಾ ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ? Options A Kurnool, B Kasaragod, C Bhopal, D Chikkamagaluru. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಾಸರಗೋಡು. ರಾಜ ದಶರಥನ ತಾಯಿಯ ಹೆಸರೇನು? Options A Kaikeyi, B Sita, C Shanta, D Indumati. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಂದುಮತಿ. ವಿಶ್ವದ ಅತ್ಯಂತ ಬಲಿಷ್ಠ ಕರೆನ್ಸಿ ಯಾವುದು? ಆಪ್ಷನ್ಸ್ ಎ ಕುವೈಟಿನ ದಿನಾರ್, B Russian rouble, C US dollar, D ಭಾರತೀಯ ರೂಪಾಯಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕುವೈಟಿನ ದಿನಾರ್.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.